ಶ್ರೀ ಗುರುಭ್ಯೋ ನಮಃ. ಹರಿ ಓಂ. CS ಅಷ್ಟವನ್ನು ವೀಕ್ಷಿಸುವ ನಮ್ಮ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಧನುಸ್ಸು ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಆಗುವ ಫಲಾಫಲ ಬಗ್ಗೆ ವಿಚಾರವನ್ನು ಮಾಡೋಣ. ಧನುಸ್ಸು ರಾಶಿಯವರಿಗೆ ಉದ್ಯೋಗದಲ್ಲಿ ಅಧಿಕಾರ ಸಿಗ್ತದೆ, ವಿಶೇಷವಾದ ಅಧಿಕಾರ ಪ್ರಾರಂಭ ಆಗ್ತದೆ. ನಿಮ್ಮ ಕೆಲಸ ತಕ್ಕಂಗೆ ನೋಡಿ ಅವರು ವಿಶೇಷವಾದ ಹೆಚ್ಚು ಹೆಚ್ಚು ಕೆಲಸವನ್ನು ಕೊಡ್ತಾರೆ, ಒಳ್ಳೆ ಅಧಿಕಾರವನ್ನು ಕೊಡುವಂಥ ಯೋಗ ಚೆನ್ನಾಗಿದೆ. ಇದರಿಂದ ಏನಪ್ಪ ಉಪಯೋಗ? ಹಣದ ಹರಿವು ಚೆನ್ನಾಗಾಗ್ತದೆ, ಹಣ ಸಂಪಾದನೆ ಭಾಳ ಚೆನ್ನಾಗಿ ಬರ್ತದೆ, ದುಡ್ಡು ಕಾಸು ನೀವು ಅಂದ್ಕೊಂಡಷ್ಟು ಲಾಭ ಆಗುವಂಥ ಚಾನ್ಸಸ್ ಚೆನ್ನಾಗಿದೆ. ಸರ್ಕಾರದಿಂದ ಏನಾದರೂ ಬರಬೇಕಾದರೆ ಹಣಗಳು ಸುಲಭವಾಗಿ ಬರುತ್ತದೆ. ಸರ್ಕಾರದಿಂದ ಒಳ್ಳೆ ಲಾಭವಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಯಾರು ಸರ್ಕಾರಿ ಕೆಲಸ ಮಾಡ್ತಾಯಿದ್ದೀರಿ ಅಂಥವ್ರಿಗೆಲ್ಲರಿಗೂ ಹಣದ ಲಾಭ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತದೆ. ಮತ್ತು ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣಕ್ಕೆ ಪ್ರಯತ್ನ ಮಾಡ್ತೀರಿ, ಅದು ಅನುಕೂಲ ಆಗಿಯೇ ಆಗ್ತದೆ. ಈ ಸರಿ ಎಫರ್ಟ್ ಹಾಕ್ರಿ, ಭಾಳ ಡೆವಲಪ್ಮೆಂಟ್ ಆಗುವಂಥ ಚೆನ್ನಾಗಿದೆ. ಮತ್ತು ಒಳ್ಳೆ ಸಫಲ ಆಗ್ತೀರಿ. ನೀವು ಅಂದ್ಕೊಂಡ ವಿದ್ಯೆಯನ್ನು ಕಲಿಯೋಕ್ಕೆ ಭಾಳ ಚೆನ್ನಾಗಿರುವಂಥ ತಿಂಗಳಾಗಿದೆ. ವ್ಯಾಪಾರ ವ್ಯವಹಾರಗಳಲ್ಲಿ ಯಾರಿಗೂ ಮೋಸ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ವ್ಯಾಪಾರ ಚೆನ್ನಾಗಿ ಅಭಿವೃದ್ಧಿ ಆಗ್ತದೆ ನಿಮಗೆ, ವ್ಯವಹಾರಗಳು ಭಾಳ ಕೂಡಿ ಬರ್ತದೆ. ಹಾಗಂತ ನಂಬಿಕೆ ದ್ರೋಹ ಮಾಡೋಕ್ಕೆ ಮಾತ್ರ ಹೋಗಬೇಡಿ, ಮೋಸ ಮಾಡೋಕ್ಕೆ ಮಾತ್ರ ಯಾರಿಗೂ ಹೋಗಬೇಡಿ. ನಿಮ್ಮ ಸ್ವಂತಕ್ಕೆ ಮನೆ ತೊಗೊಳ್ಳುವಂತಹ ಯೋಗ ಚೆನ್ನಾಗಿದೆ. ಯಾರು ಮನೆ ತೊಗೋಬೇಕು ಅಂತಿದ್ರೆ ಪ್ರಯತ್ನ ಮಾಡಿ, ಅದು ಅನುಕೂಲ ಆಗಿಬಿಡ್ತದೆ. ಮತ್ತು ಸ್ವಲ್ಪ ಕೋಪ ಹಠಮಾರಿತನವನ್ನು ಸ್ವಲ್ಪ ನೀವು ಬಿಡಬೇಕಾಗ್ತದೆ. ಇದೇ ಸರಿ ಅದೇ ಸರಿ ಕೋಪತಾಪಗಳೆಲ್ಲ ಕಡಿಮೆ ಮಾಡಿಕೊಳ್ಳಿ ಈ ತಿಂಗಳಲ್ಲಿ. ಮತ್ತು ನಿಮ್ಮ ಮನೆಗಳಲ್ಲಿ ನಿಮ್ಮ ಬಂಧುಗಳಲ್ಲಿ ವಿಶೇಷವಾಗಿ ಮಂಗಳ ಕಾರ್ಯಗಳಾಗುವಂಥ ಯೋಗ ಚೆನ್ನಾಗಿದೆ. ಶುಭ ಕಾರ್ಯವನ್ನು ಮನೇಲಿ ಮಾಡ್ಕೊತೀರಿ, ಅದು ಮಾಡಿ ಭಾಳ ಒಳ್ಳೆಯದು. ಮತ್ತು ಉದ್ಯೋಗ ಬದಲಾವಣೆ ಮಾಡಬೇಕು ಅಂತ ಪ್ರಯತ್ನ ಪಟ್ಟರೆ ಅವರಿಗೆ ಉದ್ಯೋಗ ಬದಲಾವಣೆ ಆಗ್ತದೆ, ಅಲ್ಲೂ ಸಹ ಒಳ್ಳೆ ಫಲವು ಸಿಗ್ತದೆ. ಮತ್ತು ವಿಶೇಷವಾಗಿ ಟ್ರಾನ್ಸ್ಫರ್ ಆದಾಗ ಪರಸ್ಥಳ ವಾಸ ಮಾಡಬೇಕಾಗ್ತದೆ. ನೀವು ಅಂದ್ಕೊಂಡಿರಲ್ಲ ನಾನು ಅಲ್ಲಿ ಹೋಗ್ತೀನಿ ಅಲ್ಲಿ ಇರ್ತೀನಿ ಅಂತ, ಬಟ್ ಹೋಗಬೇಕಾದ್ರೆ ಪರಸ್ಥಳ ವಾಸ ಅನ್ನೋದು ನಾವು ಇಮೇಜೇ ಮಾಡಿರಲ್ಲ, ನಾವು ಇಲ್ಲೇ ಇರ್ತೀವಿ ಯಾವಾಗಲೂ ಅಂತ, ಬಟ್ ಏನೋ ಅಂತೀರಿ ಬೇರೆ ಕಡೆ ಹೋಗಿರಬೇಕಾಗ್ತದೆ. ಪರಸ್ಥಳ ವಾಸ ಮಾಡುವಂಥ ಯೋಗ ಇದೆ. ಯಾರು ದೊಡ್ಡ ದೊಡ್ಡ ಯಂತ್ರಗಳೆಲ್ಲ ಕೆಲಸ ಮಾಡ್ತೀರಿ, ಮಿಷಿನರಿ ಕೆಲಸ ಮಾಡ್ತೀರಿ, ಅಂಥವ್ರಿಗೆ ಒಳ್ಳೆ ಧನಲಾಭವಾಗುವಂಥ ಯೋಗ ಚೆನ್ನಾಗಿದೆ. ವಿಶೇಷವಾಗಿ ಫ್ಯಾಕ್ಟ್ರಿ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಮಾಡುವಂಥವ್ರಿಗೆಲ್ಲರಿಗೂ ವಿಶೇಷವಾಗಿ ಧನಲಾಭಗಳಾಗುವಂಥ ಯೋಗ ಬಹಳ ಚೆನ್ನಾಗಿದೆ. ಹೊಸ ವ್ಯಾಪಾರ ಹಾಗೂ ಉದ್ಯೋಗಗಳಿಂದ ಅನುಕೂಲವಾಗುವಂಥ ಹೊಸ ಹೊಸ ವ್ಯಾಪಾರ ಮಾಡ್ಕೋಬೋದು, ಅಥವಾ ಉದ್ಯೋಗ ಬದಲಾವಣೆ ಮಾಡ್ಬೋದು, ಅಥವಾ ಸ್ವಂತ ಉದ್ಯೋಗ ನೀವೇ ಮಾಡ್ಕೋಬೋದು. ಇವೆಲ್ಲ ಮಾಡಿದ್ರೂ ಅನುಕೂಲ ಆಗುವಂಥ ಚಾನ್ಸ್ ಚೆನ್ನಾಗಿದೆ. ಮತ್ತು ನಿಮ್ಮ ಮಕ್ಕಳಿಂದ ನಿಮಗೆ ಸಹಾಯ ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ. ಧನುಸ್ಸು ರಾಶಿಯ ಮಕ್ಕಳಿಂದನೂ ಸಹ ಅವ್ರಿಗೇನು ಕೆಲಸ ಕಾರ್ಯ ಇರಲ್ಲ, ಅವ್ರಿಗೆ ಕೆಲಸ ಸಿಗ್ತದೆ, ದುಡ್ಡು ಕಾಸು ಅನುಕೂಲ ಆಗ್ತದೆ ಮತ್ತು ಅವರಿಂದನೂ ಆದಾಯ ನೀವು ಪಡೆಯಬಹುದು. ಮತ್ತು ಅಧಿಕಾರಿಗಳು ಹಾಗೂ ಗುರುಗಳು, ರಾಜಕೀಯ ಸಂಪರ್ಕಗಳು ಸಿಗ್ತದೆ ಸರಿ ಈ ತಿಂಗಳಲ್ಲಿ. ವಿಶೇಷವಾಗಿ ಒಳ್ಳೊಳ್ಳೆ ಅಧಿಕಾರಿಗಳ ಫ್ರೆಂಡ್ಶಿಪ್ ಸಿಗ್ತಾರೆ ಮತ್ತು ಗುರುಗಳ ಅನುಗ್ರಹ ಸಿಗುತ್ತೆ, ಗುರು ದರ್ಶನ ಮಾಡ್ಕೊಂಬರ್ತೀರಿ ಮತ್ತು ರಾಜಕೀಯ ವ್ಯಕ್ತಿಗಳ ಸಂಪರ್ಕ ಆಗ್ತದೆ. ಹಾಗಾಗಿ ಇವೆಲ್ಲ ಒಳ್ಳೆ ನಿಮ್ಗೆ ಅನುಕೂಲವಾಗುವಂಥ ಯೋಗ, ಅದು ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಳಿ, ಒಳ್ಳೆಯದಾಗ್ತದೆ. ಮತ್ತು ನೀವೇನು ಮಾಡ್ತೀರಿ, ಸ್ವಯಂ ಅಪರಾಧ ಮಾಡ್ಕೊತೀರಿ, ನೀವೇ ತೊಂದರೆ ಮಾಡ್ಕೊತೀರಿ ಕೆಲವು ವಿಚಾರಗಳಲ್ಲಿ. ಅದನ್ನು ಈ ತಿಂಗಳಲ್ಲಿ ಮಾಡ್ಕೊಳ್ಳೋಕೆ ಹೋಗಬೇಡಿ, ಯಾಕೆ ಲಾಭ ಕಡಿಮೆ ಆಗಿಬಿಡ್ತದೆ. ಪತ್ನಿಯ ಆರೋಗ್ಯ ಸ್ವಲ್ಪ ಹುಷಾರಾಗಿರಬೇಕು, ಹೆಂಡತಿಯ ಆರೋಗ್ಯ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ, ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಮತ್ತು ಸ್ತ್ರೀಯರ ವಿಚಾರದಲ್ಲಿ ಹೆಚ್ಚು ಮಾತಾಡೋಕ್ಕೆ ಹೋಗಬೇಡಿ, ಯಾವ ಕಾರಣ ಸಪೋರ್ಟ್ ಕೊಡೋಕ್ಕೆ ಹೋಗಬೇಡಿ, ಅದರಿಂದ ಸ್ವಲ್ಪ ತೊಂದರೆಗಳಾಗೋ ಚಾನ್ಸ್ ಜಾಸ್ತಿ ಆಗ್ತದೆ. ಮತ್ತು ದುಡ್ಡು ಕಾಸು ಕೊಟ್ಬಿಡ್ತೀರಿ, ತೊಗೊಳಕ್ಕಾಗಲ್ಲ, ಸಾಲದ ಸುಳಿಗೆ ಸಿಲುಕುವಂತಹ ಚಾನ್ಸಸ್ ಜಾಸ್ತಿ. ಕೆಟ್ಟ ಟೈಮ್, ಯಾಕೆಂದ್ರೆ ಸಾಲ ಕೊಟ್ಟು ಬರ್ತೀರಿ, ದುಡ್ಡು ಕೊಡ್ತೀರಿ, ಬರೋಲ್ಲ. ಹಾಗಾಗಿ ಸಾಲ ಗಿಲದ ವ್ಯವಹಾರಗಳಲ್ಲಿ ಯಾರಿಗೂ ಹೋಗಬೇಡಿ. ಮತ್ತು ಖರ್ಚು ಜಾಸ್ತಿ ಈ ತಿಂಗಳಲ್ಲಿ, ಸ್ವಲ್ಪ ಖರ್ಚಿನ ಬಗ್ಗೆ ನಿಗಾ ಇಟ್ಕೊಳ್ಳಿ, ಉಳಿಸ್ಕೊಳ್ಳಿ, ಭಾಳ ಅನುಕೂಲ ಆಗ್ತದೆ. ಸೊ ನಿಮ್ಮ ಅಭಿವೃದ್ಧಿ ವಿಶೇಷವೇನಪ್ಪ, ನೀವು ಶನಿ ಶಾಂತಿಯನ್ನು ಮಾಡುವಂಥದ್ದು ಮರೆಯಬಾರದು. ಯಾಕೆ ನಿಮ್ಮ ಜಾತಕ ಮೂರನೇ ಮನೆ ಶನಿ ಇರೋದ್ರಿಂದ ಸ್ವಲ್ಪ ಶನಿಯ ತೊಂದರೆ ಜಾಸ್ತಿ. ಹಾಗಾಗಿ ಶನಿ ಶಾಂತಿಯನ್ನು ಮಾಡುವ ಶಂ ಶನೇಶ್ವರಾಯ ನಮಃ ಮಂತ್ರ ಜಪ ಮಾಡುವಂತಹದ್ದು, ಶನಿ ಮಹಾತ್ಮನಿಗೆ ಅಥವಾ ಆಂಜನೇಯ ಗುಡಿಗೆ ಎಳ್ಳೆಣ್ಣೆ ದಾನ ಕೊಡುವಂತಹದ್ದು, ಮತ್ತು ಶಮಿ ವೃಕ್ಷಕ್ಕೆ ನಮಸ್ಕಾರ ಮಾಡಿ ಬರುವಂತಹದ್ದು, ಮತ್ತು ಕಪ್ಪು ಬಟ್ಟೆ ದಾನ ಕೊಡುವಂತಹದ್ದು. ಸೊ ಇವೆಲ್ಲ ಶನೇಶ್ವರನ ಸಂಬಂಧಪಟ್ಟಿದ್ದು. ಹೆಚ್ಚು ಹೆಚ್ಚು ದೇವತಾ ಕಾರ್ಯವನ್ನು ಮಾಡಿದರೆ ನಿಮಗೆ ಶನಿ ಕಾಟ ಬರೋದಿಲ್ಲ. ಹಾಗಾಗಿ ಯಾರಿಗೆ ಶನಿ ತೊಂದರೆ ಆಗಿರ್ತದೋ ಅಂಥವರು ಹೆಚ್ಚು ವಿಷ್ಣು ಆರಾಧನೆಯನ್ನು ಮಾಡಬೇಕು. ನರಸಿಂಹದೇವರ ಆರಾಧನೆ ಮಾಡಿದರೆ ಆ ಶನಿ ಕಾಟದಿಂದ ಪರಿಹಾರವಾಗಬಹುದು. ಹಾಗಾಗಿ ಧನುಸ್ಸು ರಾಶಿಯವರು ಹೆಚ್ಚಾಗಿ ಶನೇಶ್ವರ ಮಂತ್ರವನ್ನು ಜಪ ಮಾಡಿ ಶನೇಶ್ವರನಿಗೆ ಒಂದು ದಾನವನ್ನು ಕೊಡಿ, ಎಳ್ಳು ದಾನವನ್ನು ಕೊಡಿ, ಎಳ್ಳೆಣ್ಣೆ ದಾನ ಕೊಡಿ, ಇವೆಲ್ಲ ಭಾಳ ಅನುಕೂಲ ಆಗ್ತದೆ. ನಮಸ್ಕಾರಗಳು.